ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಆಸ್ಟ್ರೇಲಿಯಾದಿಂದ ಬೆಚ್ಚಿ ಬೀಳಿಸೋ ಮಾಹಿತಿ ಹೊರಬಿದ್ದಿದೆ. ಲ್ಯಾಬ್ನಿಂದ ಒಂದಲ್ಲ ಎರಡಲ್ಲ 300ಕ್ಕೂ ಅಧಿಕ ಮಾರಣಾಂತಿಕ Virus ಸ್ಯಾಂಪಲ್ಗಳು ಮಿಸ್ ಆಗಿವೆ ಅಂತ ಗೊತ್ತಾಗಿದೆ. Hendra virus, Lassa virus, Hanta virus ಸೇರಿ ಸುಮಾರು 323 Virus ಸ್ಯಾಂಪಲ್ಗಳು ಕ್ವೀನ್ಸ್ಲ್ಯಾಂಡ್ ಪಬ್ಲಿಕ್ ಹೆಲ್ತ್ ವೈರಾಲಜಿ ಲ್ಯಾಬೊರೇಟರಿಯಿಂದ 2023 ಆಗಸ್ಟ್ನಲ್ಲಿ ನಾಪತ್ತೆಯಾಗಿವೆ, ಕಣ್ಮರೆಯಾಗಿವೆ. ಹೀಗಂತ ಖುದ್ದು ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡ್ ಸರ್ಕಾರ ಅನೌನ್ಸ್ ಮಾಡಿದೆ. ಅಲ್ಲದೆ ಇದೊಂದು ದೊಡ್ಡ ಬಯೋಸೆಕ್ಯೂರಿಟಿ ಪ್ರೋಟೋಕಾಲ್ ಉಲ್ಲಂಘನೆ ಅಂತ ಹೇಳಿದೆ. ಇದರ ಬಗ್ಗೆ ತನಿಖೆ ನಡೆಸೋಕೆ ಆಸ್ಟ್ರೇಲಿಯಾ ಸರ್ಕಾರ ಅಲ್ಲಿನ ಪಬ್ಲಿಕ್ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಆದೇಶ ಕೊಟ್ಟಿದೆ. ಸದ್ಯ ಈ Virus ಸ್ಯಾಂಪಲ್ಸ್ ಕಳ್ಳತನ ಆಗಿದೆಯಾ ಅಥವಾ ಅದನ್ನು ಉದ್ದೇಶಪೂರ್ವಕವಾಗಿ ಲೀಕ್ ಮಾಡಲಾಗಿದೆಯಾ ಅಥವಾ ನಾಶಪಡಿಸಲಾಗಿದೆಯಾ ಸ್ಪಷ್ಟನೆ ಇಲ್ಲ. ಆದರೆ ಕಾಣೆಯಾಗಿರೋ ಹ್ಯಾಂಟಾ Virus ಮತ್ತು ಹೆಂಡ್ರಾ Virus ಸಿಕ್ಕಾಪಟ್ಟೆ ಅಪಾಯಕಾರಿ, ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರ್ತವೆ. ಹೆಂಡ್ರಾ ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ Virus. ಇದು ಕೇವಲ ಆಸ್ಟ್ರೇಲಿಯಾದಲ್ಲಿ ಮಾತ್ರ ಇರೋದು. ಏನೇಳಿ ಯಾವ Virus ಹೇಳಿ? ಹೆಂಡ್ರಾ Virus, ದೀರ್ಘ ಇದೆ. ಇನ್ನು ಲಿಸಾ ವೈರಸ್ನಿಂದ ರೇಬಿಸ್ ಉಂಟಾಗುತ್ತೆ. ಸ್ನೇಹಿತರೆ, ಇಲ್ಲಿ ಆತಂಕಕ್ಕೆ ಕಾರಣವಾಗಿರೋದೇನು ಅಂದರೆ ಸದ್ಯ ಜಗತ್ತಲ್ಲಿ ಒಬ್ಬರ ವಿರುದ್ಧ ಒಬ್ಬರು ಯುದ್ಧ ಮಾಡ್ತಿದ್ದಾರೆ. ಯಾರನ್ನ ಯಾರು ನಂಬೋ ಪರಿಸ್ಥಿತಿಯಲ್ಲಿಲ್ಲ. ಇಂಥ ಹೊತ್ತಲ್ಲಿ ಈ ಅಪಾಯಕಾರಿ ವೈರಸ್ಗಳು ಆಸ್ಟ್ರೇಲಿಯಾದಂತಹ ಒಂದು ಸೇಫ್ ಕಂಟ್ರಿ ಅಂತ ಕನ್ಸಿಡರ್ ಮಾಡಲಾಗೋ ರಾಷ್ಟ್ರದಲ್ಲಿ ಲೀಕ್ ಆಗಿಬಿಟ್ಟಿದೆ, ಇಲ್ಲವೇ ಇಲ್ಲ, ಅದು ಇದ್ದಿದ್ದು ನಾಪತ್ತೆ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ಹೇಗೆ, ಎಲ್ಲಿ ಹೋಯಿತು ಅನ್ನೋದು ಬಹಳ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಜೊತೆಗೆ ಕೊರೋನಾ ಪ್ಯಾಂಡಮಿಕ್ ಬಂದಾಗ ಜಗತ್ತು ಎಷ್ಟು ಆತಂಕಕ್ಕೀಡಾಗಿತ್ತು, ಎಷ್ಟು ಅನುಭವಿಸ್ತು 2-3 ವರ್ಷ, ಇವತ್ತಿಗೂ ಅದರ ಆಫ್ಟರ್ ಎಫೆಕ್ಟ್ಸನ್ನು ಹೇಗೆ ಫೇಸ್ ಮಾಡ್ತಿದ್ದೀವಿ ನಮಗೆಲ್ಲ ಚೆನ್ನಾಗೊತ್ತು. ಆವಾಗಲೂ ಕೂಡ ಲ್ಯಾಬ್ ಲೀಕ್ ಥಿಯರಿ ಇತ್ತು. ಚೈನಾದ ವುಹಾನ್ ಲ್ಯಾಬ್ನಿಂದ ಲೀಕ್ ಆಗಿರ್ಬೋದು ಅನ್ನೋ ಥಿಯರಿಗಳು ಆವಾಗಲೂ ಕೂಡ ಇತ್ತು. ಇನ್ನೂ ಅದರ ಬಗ್ಗೆ ವಿಶ್ಲೇಷಣೆ, ಸಂಶೋಧನೆ, ತನಿಖೆ ಎಲ್ಲ ನಡೀತಾ ಇದೆ. ಆ ಹೊತ್ತಲ್ಲಿ ಆಸ್ಟ್ರೇಲಿಯಾದಲ್ಲಿ 300ಕ್ಕೂ ಅಧಿಕ ಅಪಾಯಕಾರಿ ವೈರಸ್ಗಳು ಲೀಕ್ ಆಗಿವೆ. ನಮ್ಮ ಲ್ಯಾಬಲ್ಲಿ ಈಗ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದಾವಂತ ಗೊತ್ತಿಲ್ಲ ಆ ಸ್ಯಾಂಪಲ್ಗಳು. ಇದು ದೊಡ್ಡ ಬಯೋಸೆಕ್ಯೂರಿಟಿ ಪ್ರೋಟೋಕಾಲ್ನ ಉಲ್ಲಂಘನೆ ಅಂತ ಖುದ್ದು ಆಸ್ಟ್ರೇಲಿಯಾ ಸರ್ಕಾರ ಅನೌನ್ಸ್ ಮಾಡಿರೋದು ಬಹಳ ಆತಂಕಕ್ಕೆ ಕಾರಣ ಆಗಿದೆ. ಜಗತ್ತು ಸದ್ಯಕ್ಕಂತೂ ತಣ್ಣಗಾಗೋ ರೀತಿ ಕಾಣಿಸ್ತಾ ಇಲ್ಲ. ಒಂದು ಕಡೆ ಯುರೋಪ್ನಲ್ಲಿ Russia ಯುಕ್ರೇನ್ ಕಿತ್ತಾಡ್ತಿದ್ರೆ, ಆ ಕಡೆ ಮಿಡಲ್ ಈಸ್ಟ್ನಲ್ಲಿನ ಬೆಂಕಿ ಇನ್ನೂ ಆರೇ ಇಲ್ಲ. ಈಗ ಆಫ್ರಿಕಾ ದೇಶ Sudan ನಲ್ಲಿ ಅಕ್ಷರಶಃ ಮಾರಣ ಹೋಮ ನಡೆದಿದೆ. Sudan ಸೇನೆ ಮತ್ತು ಅಲ್ಲಿನ ಪ್ಯಾರಾಮಿಲಿಟರಿ ನಡುವೆ ಯುದ್ಧ ಆಗಿ ಮಾರ್ಕೆಟ್ ಒಂದರಲ್ಲಿ ಕನಿಷ್ಠ 127 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಡಾರ್ಫರ್ ಪ್ರದೇಶದ ಎಲ್ ಫಾಶರ್ ನಗರದಲ್ಲಿ ಘಟನೆಯಾಗಿದೆ. ಈ ಮಾರುಕಟ್ಟೆಗೆ ಅಕ್ಕಪಕ್ಕದ ಹಳ್ಳಿಗಳಿಂದ ಜನ ಶಾಪಿಂಗ್ ಮಾಡೋಕೆ ಅಂತ ಬಂದಿದ್ರು. ಆದರೆ ಈ ಭಾಗದಲ್ಲಿ ಪ್ಯಾರಾಮಿಲಿಟರಿ ಕಡೆಯವರು ಅಡಗಿದ್ದಾರೆ ಅಂತ ಅಲ್ಲಿನ ಸೇನೆ ಏರ್ ಸ್ಟ್ರೈಕ್ ನಡೆಸಿ ದಾಳಿ ಮಾಡಿದೆ.
ಅಲ್ಲದೆ ಇದೊಂದು ಭೀಕರ ಹತ್ಯಾಕಾಂಡ ಅಂತ ಜಾಗತಿಕ ಮಾನವ ಹಕ್ಕುಗಳ ಸಂಸ್ಥೆ ಆಘಾತ ವ್ಯಕ್ತಪಡಿಸಿವೆ. ಇತ್ತೀಚೆಗಷ್ಟೇ ಫ್ಯೂಲ್ ಸ್ಟೇಷನ್ ಮೇಲೆ ಅರೆಸೇನಾ ಪಡೆ ದಾಳಿ ಮಾಡಿ ಕನಿಷ್ಠ 28 ಮಂದಿ ಸಾವನ್ನಪ್ಪಿದ್ರು, 37 ಮಂದಿ ಗಾಯಗೊಂಡಿದ್ರು. ಹೀಗಾಗಿ ನಾವು ಅವರನ್ನ ಹೊಡೆದು ಹಾಕಿದ್ದೀವಿ ಅಂತ ಸೇನೆ ಹೇಳಿಕೊಂಡಿದೆ. ಈ ಬಗ್ಗೆ ಸೇನಾ ವಕ್ತಾರ ಮಾತನಾಡಿದ್ದು, ದೇಶವನ್ನ ರಕ್ಷಿಸೋಕೆ ಈ ದಾಳಿ ಮಾಡಿದ್ದೀವಿ. ವಸತಿ ಪ್ರದೇಶಗಳಲ್ಲಿ ಗುಟ್ಟಾಗಿ ಅರೆಸೇನಾ ಪಡೆಗಳು ಇದ್ವು, ಆ ಸೈಟ್ಗಳ ಮೇಲೆ ದಾಳಿ ಮಾಡಿದ್ವಿ, ಇದನ್ನು ಮುಂದುವರಿಸ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ದಾರೆ. ಇನ್ನು Sudan ಪರಿಸ್ಥಿತಿಯನ್ನು ಗಮನಿಸಿ ಹ್ಯೂಮನ್ ರೈಟ್ಸ್ ವಾಚ್ ವಿಶ್ವಸಂಸ್ಥೆ ಮತ್ತು ಆಫ್ರಿಕನ್ ಯೂನಿಯನ್ಗೆ ಮನವಿ ಮಾಡಿದೆ. Sudan ನಾಗರಿಕರನ್ನ ಕಾಪಾಡೋಕೆ ಈ ಕೂಡಲೇ ಸೇನಾ ನಿಯೋಜನೆ ಆಗಬೇಕು ಅಂತ ಕೇಳಿಕೊಂಡಿದೆ. ಅಂದಹಾಗೆ Sudan ಹಿಂದಿನಿಂದಲೂ ಅನೇಕ ಸಂಘರ್ಷಗಳನ್ನು ನೋಡ್ತಾನೆ ಬಂದಿರೋ ರಾಷ್ಟ್ರ. ವಿದೇಶಿ ಆಕ್ರಮಣಗಳಿಂದ ಹಿಡಿದು ಜನಾಂಗೀಯ ಮತ್ತು ಧಾರ್ಮಿಕ ಸಂಘರ್ಷಗಳು ನಡೀತಾನೆ ಇವೆ. 1956ರಲ್ಲಿ ಸುಡಾನ್ಗೆ ಸ್ವಾತಂತ್ರ್ಯ ಸಿಕ್ತು. ಇಲ್ಲಿ ತನಕ ಸುಮಾರು 19 ಬಾರಿ ಸರ್ಕಾರ ಅಸ್ಥಿರಗೊಂಡು ಸೇನಾ ದಂಗೆಗಳು ಆಗಿದ್ದಾವೆ. 2023 ಏಪ್ರಿಲ್ನಲ್ಲಿ Sudan ಕಂಟ್ರೋಲ್ ಮಾಡೋ ಹಠದಿಂದ ಅಲ್ಲಿನ ಸೇನೆ ಮತ್ತು ಅರೆಸೇನಾ ಪಡೆಗಳು, ಒಂದೇ ದೇಶದ ಎರಡು ವಿಭಿನ್ನ ಪಡೆಗಳು ಭಾರಿ ಪ್ರಮಾಣದಲ್ಲಿ ಹೊಡೆದಾಡಿಕೊಂಡು ಅಪಾರ ಸಾವು ನೋವಿಗೆ ಕಾರಣ ಆಗ್ತಾ ಇದ್ದಾರೆ. 19 ತಿಂಗಳಿಂದ ನಡೀತಾ ಇದೆ ಈ ಸಂಘರ್ಷ. 1.5 ಲಕ್ಷಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅಲ್ಲದೆ ಮಾನವೀಯ ಬಿಕ್ಕಟ್ಟು ಉಂಟಾಗಿ 1 ಕೋಟಿಗೂ ಅಧಿಕ ಜನ ನಿರಾಶ್ರಿತರಾಗಿದ್ದಾರೆ. ಸರಿಯಾದ ಆಹಾರ ವ್ಯವಸ್ಥೆ ಇಲ್ಲ. ಈ ಹೊತ್ತಲ್ಲಿ ಜನ ಮಾರ್ಕೆಟ್ಗೆ ಬಂದಿರೋ ಟೈಮ್ನಲ್ಲೇ ವಿಮಾನ ನುಗ್ಗಿಸಿ ದಾಳಿ ಮಾಡಿ ನೂರಾರು ಮಂದಿಯನ್ನ ಸೇನೆನೇ ಹತ್ಯೆ ಮಾಡಿದೆ. ಸದ್ಯ ಇದರಲ್ಲಿ ಪ್ಯಾರಾಮಿಲಿಟರಿ ಸೈನಿಕರಷ್ಟು ಜನಸಾಮಾನ್ಯರಷ್ಟು ಲೆಕ್ಕನೇ ಇಲ್ಲ. ಸುಮ್ಮನೆ ಮನಸ್ಸೋ ಇಚ್ಛೆ ದಾಳಿ ಮಾಡಿದ್ದಾರೆ ಸೇನೆಯವರು. ದೇಶದ ರಕ್ಷಣೆ ಮಾಡಬೇಕಾಗಿರೋ, ಭದ್ರತೆಯಲ್ಲಿ ನಿರತವಾಗಬೇಕಾಗಿರೋ ಸೇನಾಪಡೆಯ ಎರಡು ಭಾಗಗಳು ಕರ್ತವ್ಯದಿಂದ ವಿಮುಖರಾಗಿ ದೇಶವನ್ನು ಹರಿದು ತಿಂತಾ ಇದ್ದಾರೆ ಎರಡು ಪಡೆಗಳು ಸೇರಿಕೊಂಡು. ಏನೋ ಸಂಘರ್ಷ ಪೀಡಿತ ಹೈಟಿಯಲ್ಲೂ ಕೂಡ ಆಘಾತಕಾರಿ ಬೆಳವಣಿಗೆಯಾಗಿದೆ. ಹೈಟಿಯ ಸಿಟೆ ಸೊಲೈ ಅನ್ನೋ ಪ್ರದೇಶದ ಮೇಲೆ ಅಲ್ಲಿನ ಬಂಡುಕೋರ ಗುಂಪುಗಳು ದಾಳಿ ಮಾಡಿದ ಪರಿಣಾಮ 200 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಇದರಲ್ಲಿ ಹಿರಿಯ ವಯಸ್ಕರು, ಏಜ್ ಆದವರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ. ಇದಕ್ಕೆ ವಾರ್ಫ್ ಜೆರೆಮಿ ಅನ್ನೋ ರೆಬೆಲ್ ಗುಂಪಿನ ಲೀಡರ್ ಫೆಲಿಕ್ಸ್ ಕಾರಣ ಅಂತ Haiti ಸರ್ಕಾರ ಹೇಳಿದೆ. ಕಾರಣ ಇನ್ನೂ ಭಯಾನಕವಾಗಿದೆ. ಏನು ಕಾರಣ ಈ ದಾಳಿಗೆ ಅನ್ನೋದು? ಈ 200 ಜನರನ್ನ ಹತ್ಯೆ ಮಾಡೋಕೆ ಮಾಟ ಮಂತ್ರದ ಅನುಮಾನ ಕಾರಣವಂತೆ. ಗ್ಯಾಂಗ್ಸ್ಟರ್ ಫೆಲಿಕ್ಸ್ನ ಮಗ ಸಡನ್ ಆಗಿ ಹುಷಾರು ತಪ್ಪಿದ್ದ. ನಂತರ ಇದಕ್ಕೆ ಏನು ಕಾರಣ ಅಂತ ಆತ ಒಂದಷ್ಟು ಜನ ಈ ಧಾರ್ಮಿಕ ಗುರುಗಳ ಬಳಿ ಕೇಳಿದಾಗ ಸಿಟಿ ಸೊಲೆ ಪ್ರದೇಶದ ಕೆಲ ವಯಸ್ಸಾದವರು ಸೇರಿ ನಿನ್ನ ಮಗನ ಮೇಲೆ ಮಾಟ ಮಾಡಿಸಿದ್ದಾರೆ ಅಂತ ಅದ್ಯಾವುದೋ ಧೂರ್ತ ವ್ಯಕ್ತಿ ಹೇಳಿದಂತೆ. ನಂತರ ಹುಷಾರ್ ತಪ್ಪಿದ್ದ ಮಗ ಕೆಲ ದಿನಗಳಲ್ಲಿ ಪ್ರಾಣ ಕೂಡ ಕಳ್ಕೊಂಡ. ಇದರಿಂದ ರೊಚ್ಚಿಗೆದ್ದ ಗ್ಯಾಂಗ್ಸ್ಟರ್ ಫೆಲಿಕ್ಸ್ ಆ ಹಿರಿಯ ನಾಗರಿಕರನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಿ 200 ಮಂದಿಯನ್ನು ಬಲಿ ಪಡೆದಿದ್ದಾನೆ. ಇನ್ನು ಎಂದಿನಂತೆ ಮಿಡಲ್ ಈಸ್ಟ್ನಲ್ಲಿನ ಹೊಡೆದಾಟ ಕಂಟಿನ್ಯೂ ಆಗಿದೆ. ಅಸದ್ ಸರ್ಕಾರ ಅಂತ್ಯವಾಗ್ತಿದ್ದ ಹಾಗೆ ಅಮೆರಿಕ, Turkey, ಬಂಡುಕೋರರು ಎಲ್ಲರೂ ಸೇರಿಕೊಂಡು Syria ವನ್ನ ಹರಿದು ತಿಂತಾ ಇದ್ದಾರೆ. ಇದರ ನಡುವೆ Israel ಭಯಾನಕ ದಾಳಿ ಮಾಡಿದೆ. 48 ಗಂಟೆಗಳಲ್ಲಿ 480ಕ್ಕೂ ಅಧಿಕ ಸೈಟ್ಗಳ ಮೇಲೆ Israel ಸ್ಟ್ರೈಕ್ ಮಾಡಿದೆ. Syria ದ ಆಯಕಟ್ಟಿನ ಜಾಗಗಳಲ್ಲಿರೋ ಈ ರಾಜಧಾನಿ ಡಮಾಸ್ಕಸ್, ಹೋಮ್ಸ್, ಟಾರ್ಟು, ಲಟಾಕಿಯಾ ಮತ್ತು ಪಾಲ್ಮೀರಾದ ವೆಪನ್ ಸ್ಟೋರೇಜ್ಗಳ ಮೇಲೆ ದಾಳಿ ಮಾಡಿದ್ದೀವಿ ಅಂತ ಹೇಳಿದೆ. ಇದರಲ್ಲಿ ಭೂ ದಾಳಿಯನ್ನು ಕೂಡ ಕಂಡಕ್ಟ್ ಮಾಡಿದ್ದೀವಿ ಅಂತ ಖುದ್ದು Israel ಡಿಫೆನ್ಸ್ ಫೋರ್ಸ್ ಮಾಹಿತಿ ನೀಡಿದೆ.
Syria ದ ದಕ್ಷಿಣ ಗಡಿಯ ಒಳಗೆ ಬಫರ್ ಝೋನ್ ನಿರ್ಮಿಸುವ ಉದ್ದೇಶದಿಂದ ಈ ದಾಳಿ ಮಾಡಿರುವುದಾಗಿ Israel ಹೇಳಿದೆ. ಜೊತೆಗೆ Israel Syria ಮೇಲೆ ಇನ್ನಷ್ಟು ದಾಳಿ ಮಾಡೋಕ್ಕೂ ತಯಾರಿ ನಡೆಸ್ತಾ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ನು ಉತ್ತರ Syria ದಲ್ಲಿ ಮಂಗಳವಾರ ಅಮೆರಿಕ ಬೆಂಬಲಿತ ಕುರ್ದಿಶ್ ಪಡೆಗಳ ಮೇಲೆ Turkey ಬೆಂಬಲಿತ ಸಿರಿಯನ್ ನ್ಯಾಷನಲ್ ಆರ್ಮಿ ದಾಳಿ ಮಾಡಿತ್ತು. ಕುರ್ದಿಶ್ ಪಡೆಗಳ ಕಂಟ್ರೋಲ್ನಲ್ಲಿದ್ದ ಮನ್ಜಿಬ್ ಸಿಟಿಯನ್ನ ವಶಕ್ಕೆ ಪಡೆಯೋಕೆ ಈ ದಾಳಿ ಮಾಡಲಾಗಿತ್ತು. ಈಗ ಈ ದಾಳಿ ವೇಳೆ ಕನಿಷ್ಠ 218 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂತ ಬ್ರಿಟನ್ ಮೂಲದ Syrian Observatory for Human Rights War Monitor ಮಾಹಿತಿ ನೀಡಿದೆ. ಹೀಗಾಗಿ ಈ Turkey ಬೆಂಬಲಿತ ಪಡೆಗಳ ದಾಳಿಯಲ್ಲಿ ಉತ್ತರ Syria ವನ್ನು ಕಾಯ್ತಾ ಇದ್ದ ಈ ಕುರ್ದಿಶ್ಗಳ ಸಣ್ಣ ಸೇನೆ ಕತೆ ಏನಾಗಿರ್ಬೋದು ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಅಷ್ಟೇ ಅಲ್ಲ, ಈ ಉತ್ತರ Syria ಭಾಗದಲ್ಲಿ ಕುರ್ದಿಶ್ ಪಡೆಗಳು ಒಂದಷ್ಟು ಜಿಹಾದಿಗಳು ಹಾಗೂ ಅವರ ಫ್ಯಾಮಿಲಿಯನ್ನ ಜೈಲಲ್ಲಿಟ್ಟಿದ್ರು. ಈಗ ಅವರೆಲ್ಲ ಎಸ್ಕೇಪ್ ಆಗಿದ್ದಾರಾ ಅನ್ನೋ ಚರ್ಚೆ ಆಗ್ತಾ ಇದೆ. ಇನ್ನು ಇಷ್ಟೆಲ್ಲ ಹೊಡೆದಾಟದ ನಡುವೆ Syria ದಲ್ಲಿ ಬಂಡುಕೋರರು ಹೊಸ ಸರ್ಕಾರವನ್ನು ರಚಿಸಿದ್ದಾರೆ. Syria ದ ಹಂಗಾಮಿ ಪ್ರಧಾನಿಯಾಗಿ ಮಹಮ್ಮದ್ ಅಲ್ ಬಶರ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಮಹಮ್ಮದ್ ಮುಂಚೆ ಬಂಡುಕೋರರ ಕಂಟ್ರೋಲ್ನಲ್ಲಿದ್ದ ಇಡ್ಲಿಬ್ ಪ್ರಾಂತ್ಯದ ಆಡಳಿತಗಾರನಾಗಿ ಕೆಲಸ ಮಾಡ್ತಾ ಇದ್ರು. ಈಗ ಹಂಗಾಮಿ PM ಸ್ಥಾನ ಕೊಡಲಾಗಿದೆ. PM ಆಗ್ತಿದ್ದ ಹಾಗೆ Syria ಉದ್ದೇಶಿಸಿ ಮಾತನಾಡಿರೋ ಮಹಮ್ಮದ್, ಇನ್ಮುಂದೆ Syria ಜನ ಸ್ಥಿರತೆ ಹಾಗೂ ಶಾಂತಿಯಿಂದ ಇರ್ತಾರೆ, ಮುಂದಿನ ವರ್ಷ ಮಾರ್ಚ್ 1ರವರೆಗೆ ನಾನು ಈ PM ಸ್ಥಾನದಲ್ಲಿ ಇರ್ತೀನಿ ಅಂತ ಡೆಡ್ಲೈನ್ ಅನ್ನು ಅವರೇ ಅನೌನ್ಸ್ ಮಾಡಿದ್ದಾರೆ. ಏನು Syria ದಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಿರೋದ್ರಿಂದ ಅಲ್ಲಿದ್ದ 75 ಭಾರತೀಯರನ್ನ ಭಾರತಕ್ಕೆ ವಾಪಸ್ ಕರ್ಕೊಂಬರ್ಲಾಗ್ತಾ ಇದೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯ ಮಾಹಿತಿ ನೀಡಿದೆ. ಈಗ ಆಲ್ರೆಡಿ Syria ದಿಂದ ಹೊರಗೆ ಕರ್ಕೊಂಡ್ಬಂದಿದ್ದೀವಿ, ಲೆಬನಾನ್ ಮೂಲಕ ಕಮರ್ಷಿಯಲ್ ಫ್ಲೈಟ್ಗಳ ಮೂಲಕ ಭಾರತಕ್ಕೆ ಕರ್ಕೊಂಬರ್ಲಾಗ್ತಾ ಇದೆ ಅಂತ ಸಚಿವಾಲಯ ಹೇಳಿದೆ. ಅಂದಹಾಗೆ 99 ಮಂದಿ ಭಾರತೀಯರು Syria ದಲ್ಲಿದ್ದರು. ಅದರಲ್ಲಿ 75 ಜನರನ್ನ ಬಿಟ್ಟರೆ ಇನ್ನುಳಿದವರು ವಿಶ್ವಸಂಸ್ಥೆ ಮಿಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಇರ್ತಾರೆ ಸದ್ಯಕ್ಕೆ. ಏನೋ ಗಾಜಾದಲ್ಲೂ Israel ದಾಳಿ ಮುಂದುವರೆಸಿದೆ. ನುಸ್ರತ್ ನಿರಾಶ್ರಿತರ ಕ್ಯಾಂಪ್ ಮೇಲೆ ಏರ್ ಸ್ಟ್ರೈಕ್ ನಡೆಸಲಾಗಿದೆ. ಅಗೇನಲ್ಲಿ ಹಮಸ್ಗಳು ಅಡಗಿ ಕೂತಿದ್ದಾರೆ ಅನ್ನೋ ಕಾರಣವನ್ನು ಕೊಟ್ಟು ಇವರು ಏರ್ ಸ್ಟ್ರೈಕ್ ಮಾಡಿದ್ದಾರೆ. ಕನಿಷ್ಠ 7 ಮಂದಿಯಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಭಾರತ ಬಾಂಗ್ಲಾ ನಡುವಿನ ಸಂಬಂಧ ಹದಗೆಡುತ್ತಿರೋ ಹೊತ್ತಲ್ಲಿ ಭಾರತದ ಜಲಗಡಿಯಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದ ಬಾಂಗ್ಲಾದ 78 ಮೀನುಗಾರರನ್ನ ಭಾರತೀಯ ಕೋಸ್ಟ್ ಗಾರ್ಡ್ನ ಅಧಿಕಾರಿಗಳು ಹಿಡಿದು ಹಾಕಿದ್ದಾರೆ. 2 ಮೀನುಗಾರಿಕಾ ಬೋಟ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಲೈಲಾ 2 ಹಾಗೂ ಮೇಘನಾ 5 ಅನ್ನೋ ಬೋಟ್ಗಳು ಭಾರತದ ಜಲಗಡಿಯೊಳಗೆ ಅನುಮಾನಾಸ್ಪದವಾಗಿ ಚಟುವಟಿಕೆ ನಡೆಸ್ತಿರೋದು ಕಂಡು ಬಂತು ಅಂತ ಕೋಸ್ಟ್ ಗಾರ್ಡ್ನವರು ಹೇಳಿದ್ದಾರೆ. ಹೀಗಾಗಿ ಆ ಬೋಟ್ಗಳೊಂದಿಗೆ ಅದರಲ್ಲಿದ್ದ 78 ಮೀನುಗಾರರನ್ನ ಅಧಿಕಾರಿಗಳು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಬಾಂಗ್ಲಾ ಭಾರತದ ಸಂಬಂಧ ಹಳಸ್ತಿರೋದಕ್ಕೆ ಅಮೆರಿಕ ಕೂಡ ರಿಯಾಕ್ಟ್ ಮಾಡಿದೆ. ಎರಡು ದೇಶಗಳು ಸೇರಿ ತಮ್ಮ ನಡುವಿನ ಭಿನ್ನಾಭಿಪ್ರಾಯವನ್ನ ಶಾಂತಿಯುತವಾಗಿ ಸರಿ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ. ಅಲ್ಲದೆ ಬಾಂಗ್ಲಾದ ಅಲ್ಪಸಂಖ್ಯಾತರ ಮೇಲಿನ ದಾಳಿ ಬಗ್ಗೆ ನಾವು ನಮ್ಮ ಕಳವಳವನ್ನ ಬಾಂಗ್ಲಾ ಸರ್ಕಾರಕ್ಕೆ ಹೇಳಿದ್ದೀವಿ ಅಂತ ಅಮೆರಿಕ ಹೇಳಿದೆ. ಸದ್ಯ Russia ಪ್ರವಾಸದಲ್ಲಿರೋ ರಕ್ಷಣಾ ಸಚಿವ Rajnath Singh Russia ಅಧ್ಯಕ್ಷ Vladimir Putin ರನ್ನ ಮಾಸ್ಕೋದಲ್ಲಿ ಮೀಟ್ ಮಾಡಿದ್ದಾರೆ. ಈ ಭೇಟಿಯಲ್ಲಿ ಎರಡು ರಾಷ್ಟ್ರಗಳ ರಕ್ಷಣಾ ಸಂಬಂಧವನ್ನು ಚೆನ್ನಾಗಿ ಮಾಡ್ಕೊಳ್ಳೋದ್ರ ಬಗ್ಗೆ ಚರ್ಚೆಯಾಗಿದೆ. ಅಲ್ಲದೆ ಭಾರತ ಮತ್ತು Russia ಗಳ ನಡುವೆ ರಕ್ಷಣಾ ಸಹಕಾರ ಹೇಗೆ ಇರುತ್ತೆ, ಭಾರತ Russia ಜೊತೆ ಯಾವಾಗಲೂ ನಿಲ್ಲುತ್ತೆ ಅಂತ ಹೇಳಿದ್ದಾರೆ. ಸಭೆ ವೇಳೆ Russia ದಿಂದ ಸಪ್ಲೈ ಆಗೋಕೆ ವಿಳಂಬವಾಗ್ತಿರೋ S-400 air defence ಸಿಸ್ಟಮ್ನ 2 ಸ್ಕ್ವಾಡ್ರನ್ ಮತ್ತು ಇತರ ಶಸ್ತ್ರಾಸ್ತ್ರಗಳ ಬಿಡಿ ಭಾಗಗಳ ಸಪ್ಲೈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಟೈಮ್ನಲ್ಲಿ Russia ಯುಕ್ರೇನ್ ಕದನ ನಡೀತಿರೋದ್ರಿಂದ ಸಪ್ಲೈ ತಡ ಆಗ್ತಾ ಇದೆ ಅಂತ Russia ಹೇಳಿದೆ. ಅಂದಹಾಗೆ PM Narendra Modi ಮಾಸ್ಕೋದಲ್ಲಿ 5 ತಿಂಗಳ ಹಿಂದೆ ಪುಟಿನ್ ರನ್ನ ಮೀಟ್ ಆಗಿದ್ರು.
ಅದಾದ ಬಳಿಕ ಎರಡು ರಾಷ್ಟ್ರಗಳ ನಡುವೆ ಈಗ ಮತ್ತೆ ಹೈ ಲೆವೆಲ್ ಮೀಟಿಂಗ್ ಆಗಿದೆ. ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ದಾಳಿಗಳಾಗ್ತಾ ಇದೆ. ಅವರ ಸಂಖ್ಯೆಯನ್ನು ನಿರಂತರವಾಗಿ ಕ್ರಶ್ ಮಾಡಿ ನಗಣ್ಯ ಅನ್ನೋ ರೀತಿ ಮಾಡಿ ಹಾಕಿದ್ದಾರೆ ಅನ್ನೋ ಆರೋಪಗಳ ನಡುವೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೇಟಾ ಬಂದಿದೆ. ಪಾಕ್ ಸೇನೆಯಲ್ಲಿ ಎಷ್ಟು Hindu ಅಲ್ಪಸಂಖ್ಯಾತರಿದ್ದಾರೆ ಅಂತ. ಇಲ್ಲಿವರೆಗೆ ಸುಮಾರು 200 ಸೈನಿಕರು ಪಾಕ್ ಆರ್ಮಿಯಲ್ಲಿ ಹಿಂದೂಗಳು ಸರ್ವಿಸ್ನಲ್ಲಿದ್ದಾರೆ ಅಂತ ಮಾಹಿತಿಯನ್ನು ಕೊಡಲಾಗಿದೆ. 2006ನೇ ಇಸವಿಯಲ್ಲಿ ಕ್ಯಾಪ್ಟನ್ ಡ್ಯಾನಿಶ್ ಮೊದಲ Hindu ಅಧಿಕಾರಿಯಾಗಿ ಆಯ್ಕೆಯಾಗಿದ್ರು. ಇನ್ನು 2022ರಲ್ಲಿ ಮೇಜರ್ ಡಾಕ್ಟರ್ ಕೈಲಾಶ್ ಮತ್ತು ಡಾಕ್ಟರ್ ಅನಿಲ್ ಕುಮಾರ್ ಅವ್ರನ್ನ ಲೆಫ್ಟಿನೆಂಟ್ ಕರ್ನಲ್ ಆಗಿ ಪ್ರಮೋಟ್ ಮಾಡಲಾಗಿತ್ತು. ಈಗ ಟೋಟಲ್ 200 ದಾಟಿದೆ ಅಂತ ಹೇಳಿದ್ದಾರೆ. ಸೊ ಪಾಕಿಸ್ತಾನದ 6,60,000 ಸೈನಿಕರ ಈ ಪಡೆಯಲ್ಲಿ 200 Hindu ಅಲ್ಪಸಂಖ್ಯಾತ ಸೈನಿಕರಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, Suttu Jagattu ಎಪಿಸೋಡ್ಗಳಲ್ಲಿ ನಿಮಗೆ ಕಳೆದ ಡಿಸೆಂಬರ್ 3ನೇ ತಾರೀಕಿನಿಂದ ಭಾರತ ಪಾಕ್ ನಡುವಿನ 1971ರ ಯುದ್ಧದ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ. ಆ ಯುದ್ಧದಲ್ಲಿ ಅವತ್ತು ಡಿಸೆಂಬರ್ 11ನೇ ತಾರೀಕು ಏನಾಗಿತ್ತು ಅಂತ ಇವತ್ತು ಡಿಸೆಂಬರ್ 11ನೇ ತಾರೀಕು ನಾವು ಮಾಹಿತಿಯನ್ನು ಪಡೆಯೋಣ. ಡಿಸೆಂಬರ್ 11ನೇ ತಾರೀಕು ಭಾರತ ಮತ್ತು ಅಮೆರಿಕ ನಡುವೆ ಯುದ್ಧದ ವಾತಾವರಣ ನಿರ್ಮಾಣವಾಗಿದ್ದ ದಿನ. ಅಮೆರಿಕ ತನ್ನ ವಿಮಾನವಾಹಕ ಯುದ್ಧ ನೌಕೆ ಎಂಟರ್ಪ್ರೈಸ್ ಅನ್ನ ಅಧಿಕೃತವಾಗಿ ಬಂಗಾಳ ಕೊಲ್ಲಿಗೆ ನುಗ್ಗಿಸಿತ್ತು. INS Vikrant ಕೂಡ ಇದಕ್ಕೆ ತಡೆ ಒಡ್ಡೋ ಪ್ರಯತ್ನ ಮಾಡಿತ್ತಾದರೂ ಅವತ್ತಿನ ಸೋವಿಯತ್ Russia ಭಾರತಕ್ಕೆ ಬೆಂಬಲ ಕೊಟ್ಟು ತನ್ನ ಸಬ್ಮರೀನ್ ಕೂಡ ಕಳಿಸ್ತು. ಹೀಗಾಗಿ ವರ್ಕೌಟ್ ಆಗಲ್ಲ ಅಂತ ಅಮೆರಿಕ ವಾಪಸ್ ಹಿಂದಕ್ಕೆ ಸರಿತು. ಇನ್ನೊಂದು ಕಡೆ ಪೂರ್ವ ಪಾಕಿಸ್ತಾನದಲ್ಲಿ ತಂಗೇಲ್ ಏರ್ ಡ್ರಾಪ್ ನಡೀತು. ಭಾರತದ ಪ್ಯಾರಾಚೂಟ್ ರೆಜಿಮೆಂಟ್ ತನ್ನ ಕಾರ್ಯಾಚರಣೆ ಮಾಡಿತ್ತು. ಸುಮಾರು 750 ಪ್ಯಾರಾ ರೆಜಿಮೆಂಟ್ನ ಪಡೆ ಇಲ್ಲಿಗೆ ಬಂದು ಡ್ರಾಪ್ ಆಗಿದ್ರು. ಇದರ ಉದ್ದೇಶ ಏನಾಗಿತ್ತು ಅಂದರೆ ಆಯಕಟ್ಟಿನ ಜಾಗದಲ್ಲಿದ್ದ ಲೌಹಾ ಜಂಗ್ ರಿವರನ್ನು ಕಂಟ್ರೋಲಿಗೆ ತಗೊಳ್ಳೋದು, ಆಗ ಪಾಕಿಸ್ತಾನ ಸೇನೆಯನ್ನು ಹಿಮ್ಮೆಟ್ಟಿಸಬಹುದು ಅಂತ. ಎಲ್ಲ ಪ್ಲಾನ್ ಪ್ರಕಾರ ಭಾರತದ ಮೊದಲನೇ ಮರಾಠ ಲೈಟ್ ಇನ್ಫೆಂಟ್ರಿ ಮತ್ತು 1ನೇ ಪ್ಯಾರಾ ಕಮಾಂಡೋ ಇದರಲ್ಲಿ ಭಾಗಿಯಾಗಿದ್ವು. ಇದರಲ್ಲಿ ಭಾರತ ಗೆಲುವನ್ನು ಕೂಡ ಸಾಧಿಸಿತು. ಈ ಗೆಲುವು ಡಾಕಾವನ್ನು ಮುತ್ತಿಗೆ ಹಾಕೋಕೆ ಭಾರತೀಯ ಪಡೆಗಳಿಗೆ ಓಪನ್ ಅಪ್ ಮಾಡ್ತು ದಾರಿಯನ್ನು. ಇನ್ನೊಂದು ಕಡೆ ಬ್ಯಾಟಲ್ ಆಫ್ ಹಿಲ್ಲಿ ಕೂಡ ಅಂತ್ಯ ಆಯಿತು. ರಾಜ್ಶಾಹಿ ಡಿವಿಷನ್ನಲ್ಲಿದ್ದ ಬೋಗ್ರಾ ಭಾಗವನ್ನು ಇದೇ ದಿನ ಭಾರತ ವಶಕ್ಕೆ ತಗೊಳ್ತು. ಇನ್ನು ಕಾಶ್ಮೀರ ಗಡಿಯಲ್ಲಿ ಮತ್ತು ಪಂಜಾಬ್ ಗಡಿಯಲ್ಲಿ ಯುದ್ಧ ಹಾಗೆ ಮುಂದುವರೆದಿತ್ತು. ಯುದ್ಧ ನೌಕೆಗಳು ಕೂಡ ಯಾವುದೇ ಪರಿಣಾಮವನ್ನು ಫೇಸ್ ಮಾಡೋಕೆ ರೆಡಿಯಾಗಿದ್ವು. ಒಟ್ಟಾರೆ 11ನೇ ತಾರೀಕು ಕೂಡ ಭಾರತ ಯುದ್ಧದಲ್ಲಿ ಮೇಲುಗೈ ಸಾಧಿಸಿತ್ತು. ಅಷ್ಟೇ ಅಲ್ಲ, 12ನೇ ತಾರೀಕು ಭಾರತ ಪಾಕಿ ಸೇನೆ ವಿರುದ್ಧ ದೊಡ್ಡ ಕಾರ್ಯಾಚರಣೆ ಮಾಡಿ ವಿಜಯವನ್ನು ಸಾಧಿಸಿತು. ಹಾಗಿದ್ರೆ ಡಿಸೆಂಬರ್ 12 1971 ಏನಾಯಿತು ಅನ್ನೋದನ್ನು ಡಿಸೆಂಬರ್ 12ನೇ ತಾರೀಕು ನಾವು ಮಿಸ್ ಮಾಡದೆ ನೋಡೋಣ. ಹಾಗಾಗಿ ಮುಂದಿನ Suttu Jagattu ಎಪಿಸೋಡನ್ನು ಕೂಡ ಮಿಸ್ ಮಾಡಬೇಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.